ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಸೊ ನಾನು ನಿಮ್ಮ ಶಿವ ಮರಳಿ ಮಾತಾಡ್ತಾ ಇರೋದು Infobites Kannada YouTube channel. ಬಂಗಾರ ಅನ್ನುವಂಥದ್ದು, ಗೋಲ್ಡ್ ಅನ್ನುವಂಥದ್ದು ಸೊ ಎಷ್ಟು ಪ್ರಾಮುಖ್ಯ ಅಂತಂದ್ರೆ, ಬರೀ ಯಾವ ದೇಶದಲ್ಲಿ ಇಲ್ಲದೆ ಇರುವಂಥ ಬೇಡಿಕೆ ನಮ್ಮ ಭಾರತದೊಳಗೆ ಐತಿ. ಯಾಕಂತಂತಂದ್ರೆ ಸೊ ಭಾರತದೊಳಗೆ ಬಂಗಾರಕ್ಕೆ ಯಾಕೆ ಇಷ್ಟು ಬೇಡಿಕೆ ಐತೆ ಅಂತಂದ್ರೆ, ಹೆಣ್ಣುಮಕ್ಕಳು ಜ್ಯುವೆಲ್ರಿ ಆಗಿರ್ಬೋದು ಅಥವಾ ಬೇರೆ ಬೇರೆ ಒಡವೆಗಳನ್ನ ಹಾಕೊಳ್ಳಿಕ್ಕೆ ಬಂಗಾರವನ್ನು ಬಳಸ್ತಾರೆ, ಬಂಗಾರದಲ್ಲೇ ಒಡವೆಗಳನ್ನ ಹಾಕೊಳ್ತಾರೆ. ಮೊದಲಿಂದನೂ ಈ ಬಂಗಾರಕ್ಕೆ ಭಾಳ ಬೇಡಿಕೆ ಐತಿ ಮತ್ತು ಬಹಳ ಬೆಲೆನೂ ಕೂಡ ಐತಿ. ಹಂಗೆ ಅಂಥದ್ರೊಳಗೆ ಭಾರತದೊಳಗೆ ಬೇರೆ ಬೇರೆ ಜಾಗದೊಳಗೆ ಬೇರೆ ಬೇರೆ ನಿಕ್ಷೇಪಗಳು ಮತ್ತು ಗಣಿಗಳು ಅದಾವು. ಸೊ ಮುಂದಿನ ವಿಷಯಕ್ಕೆ ಹೋಗ್ಬಿಡೋಣ. ಸೊ ನಮ್ಮ ಭಾರತದಲ್ಲಿ 100 ವರ್ಷಗಳಲ್ಲಿ ಬಂಗಾರದ ಬೆಲೆ ಎಷ್ಟೆಷ್ಟಾಯಿತು ಅನ್ನೋದ್ರ ಬಗ್ಗೆ ನಿಮ್ಗೆ ಹೇಳ್ತೀನಿ.
ಮೊದಲಿಗೆ ಇಲ್ಲಿಂದ 100 ವರ್ಷಗಳ ಹಿಂದೆ ಅಂದ್ರೆ 1925ರೊಳಗೆ ಬಂಗಾರದ ಬೆಲೆ ಎಷ್ಟಿತ್ತು ಅಂತಂದ್ರೆ 18 ರೂಪಾಯಿ 75 ಪೈಸೆ. ಆಮೇಲೆ 1935ರೊಳಗೆ ಅಂದರೆ ಬರೋಬ್ಬರಿ 10 ವರ್ಷಗಳ ನಂತರ ಬಂಗಾರದ ಬೆಲೆ ಎಷ್ಟಾಗಿತ್ತು ಅಂತಂದ್ರೆ 30 ರೂಪಾಯಿ 81 ಪೈಸೆ ಆಗಿತ್ತು. ಅಂದ್ರೆ ಅವಾಗಲೇ 12 ರೂಪಾಯಿ 6 ಪೈಸೆ ಏರಿಕೆ ಆಗಿತ್ತು 10 ವರ್ಷದೊಳಗೆ. ಆಮೇಲೆ 1945ರೊಳಗೆ, ಅಂದರೆ ಒಟ್ಟು 1925ರಿಂದ 20 ವರ್ಷಗಳ ನಂತರ ಬಂಗಾರದ ಬೆಲೆ 62 ರೂಪಾಯಿ ಆಯಿತು. ಅಂದ್ರೆ ಈ ಸರ್ತಿ ಒಟ್ಟು 10 ವರ್ಷದೊಳಗೆ 31 ರೂಪಾಯಿ 19 ಪೈಸೆ ಏರಿಕೆ ಆಗೈತಿ. ಅಂದ್ರೆ ಹಿಂದಿನ 10 ವರ್ಷಕ್ಕಿಂತ ಜಾಸ್ತಿ ಏರಿಕೆ ಆಗೈತಿ. ಇದಾದ 10 ವರ್ಷಗಳ ನಂತರ ಅಂದ್ರೆ 1955ರೊಳಗೆ ಸ್ವಾತಂತ್ರ್ಯ ಸಿಕ್ಕಾದ್ಮೇಲೆ ಬಂಗಾರದ ಬೆಲೆ ಒಟ್ಟು 79.18 ಪೈಸೆ ಏರಿಕೆ ಆಗಿದೆ. ಆದರೆ ಈ 10 ವರ್ಷದಲ್ಲಿ ಒಟ್ಟು 17 ರೂಪಾಯಿ 18 ಪೈಸೆ ಏರಿಕೆ ಆಗಿದೆ. ಅಂದರೆ ಕಳೆದ 10 ವರ್ಷಕ್ಕಿಂತ ಸ್ವಲ್ಪ ಮಟ್ಟಿಗೆ ಕಡಿಮೆ ಏರಿಕೆಯಾಗಿದೆ ಈ 10 ವರ್ಷಗಳಲ್ಲಿ. ಇದಾದ 10 ವರ್ಷಗಳ ನಂತರ ಅಂದ್ರೆ 1965ರಲ್ಲಿ ವಿಚಿತ್ರ ಏನು ಅಂತಂತಂದ್ರೆ ಕಡಿಮೆ ಆಗಿದೆ, ಅಂದರೆ ಇಳಿಕೆ ಆಗಿದೆ. ಎಷ್ಟಪ್ಪ ಅಂತಂದ್ರೆ 71 ರೂಪಾಯಿ 75 ಪೈಸೆಗೆ ಇಳಿಕೆ ಆಗಿದೆ. ಒಟ್ಟು 7 ರೂಪಾಯಿ 43 ಪೈಸೆ ಈ 10 ವರ್ಷಗಳಲ್ಲಿ ಇಳಿಕೆ ಆಗಿದೆ. ಇದು ವಿಚಿತ್ರ, ಯಾಕಂದ್ರೆ ಕಡಿಮೆ ಆಗಿದೆ. ಇದಾದ 10 ವರ್ಷ ಆದ್ಮೇಲೆ ಅಂದ್ರೆ 1975ರೊಳಗೆ ಬಂಗಾರದ ಬೆಲೆ 540ಕ್ಕೆ ಏರಿಕೆ ಆಗಿದೆ. ಇದು ಹೈಯೆಸ್ಟ್ ಏರಿಕೆ ಆಗಿರುವಂಥದ್ದು ಈ ಒಂದು ಇಷ್ಟು ವರ್ಷಗಳಲ್ಲಿ.
ಅಂದ್ರೆ ಒಟ್ಟು ಏರಿಕೆ ಎಷ್ಟಪ್ಪ ಅಂತಂದ್ರೆ 468.25 ರೂಪಾಯಿ. ಇದಾದ 10 ವರ್ಷ ಆದಮೇಲೆ ಅಂದ್ರೆ 1985ರೊಳಗೆ ಬಂಗಾರದ ಬೆಲೆ ಎಷ್ಟಿತ್ತಪ್ಪ ಅಂತಂದ್ರೆ 2130 ರೂಪಾಯಿ ಇತ್ತು. ಇದು ಆಗಿನ ಕಾಲಕ್ಕೆ ಬಹಳ ದೊಡ್ಡ ಮಟ್ಟದ ಏರಿಕೆ. ಯಾಕೆಂತಂದ್ರೆ 1500 ರೂಪಾಯಿಗಟ್ಟಲೆ ಏರಿಕೆ ಆಗಿದ್ದು ಇದೇ ಫಸ್ಟ್. ಈ 10 ವರ್ಷಗಳಲ್ಲಿ ಏರಿಕೆಯಾಗಿದ್ದು ಎಷ್ಟು ಅಂತಂದ್ರೆ ಒಟ್ಟು 1590 ರೂಪಾಯಿಗಳು. ಇದಾದ 10 ವರ್ಷಗಳ ನಂತರ ಅಂದ್ರೆ 1995ರೊಳಗೆ ಬಂಗಾರದ ಬೆಲೆ ಎಷ್ಟಿತ್ತು ಅಂತಂದ್ರೆ 4680 ರೂಪಾಯಿ ಇತ್ತು. ಈ ಏರಿಕೆನೂ ಅಷ್ಟೇ, ಆಗಿನ ಮಟ್ಟಕ್ಕೆ ಬಹಳ ದೊಡ್ಡ ಮಟ್ಟದ ಏರಿಕೆ ಆಗಿತ್ತು. ಅಂದ್ರ ಒಟ್ಟು ಆ 10 ವರ್ಷಗಳಲ್ಲಿ ಏರಿಕೆಯಾಗಿದ್ದು 2550 ರೂಪಾಯಿಗಳು. ಇದಾದ 10 ವರ್ಷಗಳಾದ್ಮೇಲೆ ಅಂದ್ರ 2005ರೊಳಗೆ ಬಂಗಾರದ ಬೆಲೆ ಎಷ್ಟಿತ್ತು ಅಂತಂದ್ರೆ ಒಟ್ಟು 7000 ರೂಪಾಯಿ ಬಂಗಾರದ ಬೆಲೆ ಆಗಿತ್ತು. ಅಂದ್ರ ಒಟ್ಟು 2320 ರೂಪಾಯಿ ಅಷ್ಟು ಈ 10 ವರ್ಷಗಳಲ್ಲಿ ಏರಿಕೆ ಆಗೈತಿ. ಇದಾದ 10 ವರ್ಷಗಳಾದ್ಮೇಲೆ ಅಂದ್ರ ಒಟ್ಟು 2015ರೊಳಗ ಬಂಗಾರದ ಬೆಲೆ ಎಷ್ಟಿತ್ತು ಅಂತಂದ್ರ 26,343 ರೂಪಾಯಿ ಅಷ್ಟಿತ್ತು. ಅಂದ್ರೆ ಇಷ್ಟು ವರ್ಷಗಳಲ್ಲಿ ಬಹಳ ದೊಡ್ಡ ಮಟ್ಟದ ಏರಿಕೆ ಆಗಿತ್ತಂದ್ರೆ ಇವಾಗಲೇ ಎಷ್ಟಂತಂದ್ರೆ 19,343 ರೂಪಾಯಿ ಬರೀ 10 ವರ್ಷದೊಳಗೆ ಏರಿಕೆ ಆಗೈತಿ. ಕಳೆದ ವರ್ಷ 2024 ಅಂದ್ರ ಒಟ್ಟು 2015ರಿಂದ ಒಟ್ಟು 9 ವರ್ಷಗಳ ನಂತರ ಬಂಗಾರದ ಬೆಲೆ ಎಷ್ಟಾಗೈತಿ ಅಂತಂದ್ರ 77,913 ರೂಪಾಯಿ ಆಗೈತಿ. ಅಂದ್ರೆ ಇದು ಕೂಡ ಬಹಳ ದೊಡ್ಡ ಮಟ್ಟದ ಏರಿಕೆ. ಯಾಕಂತಂದ್ರ 51,570 ರೂಪಾಯಿ ಈ 10 ವರ್ಷಗಳಲ್ಲಿ, ಅಂದ್ರೆ ಸಾರಿ 9 ವರ್ಷಗಳಲ್ಲಿ ಏರಿಕೆ ಆಗಿದೆ. ಆದ್ರ ಅಟ್ ಪ್ರೆಸೆಂಟ್ ಅಂದ್ರ ಇವತ್ತಿನವರೆಗೂ ಬಂಗಾರ ಎಷ್ಟು ಏರಿಕೆ ಆಗೈತಿ ಅಂತಂದ್ರೆ ನೀವು ಊಹಿಸ್ಕೊಳ್ಳೋಕ್ಕೂ ಆಗಲ್ಲ, ಅಷ್ಟು ಏರಿಕೆ ಆಗೈತಿ. 1 ಲಕ್ಷವನ್ನ ದಾಟಿದೆ. ಅಂದ್ರ ಒಟ್ಟು 10 ವರ್ಷದೊಳಗ 50,000 ಏರಿಕೆ ಆದ್ರ ಈ ಬರೀ ಒಂದೇ ವರ್ಷದೊಳಗ ಅಂದ್ರೆ 2024ರಿಂದ 25ರೊಳಗ
33,000 ರೂಪಾಯಿದಷ್ಟು ಏರಿಕೆ ಆಗಿದೆ.
ಅಟ್ ಪ್ರೆಸೆಂಟ್ ಅಂದ್ರೆ ಇವತ್ತಿನ ದಿನ ಬಂಗಾರದ ಬೆಲೆ 10 ಗ್ರಾಮ್ ಚಿನ್ನಕ್ಕೆ ಎಷ್ಟಾಗೈತೆ ಅಂತಂದ್ರೆ 1,01,425 ರೂಪಾಯಿ ಆಗಿದೆ. ಪ್ರತಿ ದಿವಸ ಬಂಗಾರ ಏರಿಕೆ ಆಗ್ತಾ ಇದೆ ಹೊರತು ಇಳಿಕೆ ಅಂತೂ ಆಗ್ತಾ ಇಲ್ಲ. ಇಷ್ಟು ಏರಿಕೆ ಆದರೂ ಕೂಡ ಬಂಗಾರ ತಗೊಳ್ಳೋರ ಸಂಖ್ಯೆ ಕೂಡ ಕಡಿಮೆ ಆಗಲಿಲ್ಲ.
ಇದು ಈ ವಿಡಿಯೋದಲ್ಲಿನ ಬಂಗಾರದ ಬೆಲೆಯ 100 ವರ್ಷಗಳ ಕಥೆ ಆಯಿತು. ಮುಂದಿನ ಬೇರೆ ಕಥೆಯೊಂದಿಗೆ ಬರ್ತೇನೆ, ಹಾಗೆ ಬೇರೆ ಮಾಹಿತಿಯೊಂದಿಗೆ ಬರ್ತೇನೆ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಹಂಗೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿಕೊಡ್ರಿ, ನಾವು ಮಾಡಿರೋಂಥ ವಿಡಿಯೋ ಕೂಡ ನಿಮಗೂ ಸಿಗುತ್ತೆ.